ಹಾಸನ ಮಾಜಿ ಶಾಸಕರಾದ ಸನ್ಮಾನ್ಯ ಶ್ರೀ ಪ್ರೀತಮ್ ಗೌಡರವರು ಪಾಂಡವಪುರ ಬಿಜೆಪಿ ಮುಖಂಡರ ಮನೆಗೆ ಭೇಟಿ. ಪಾಂಡವಪುರ ನಗರದ ಶ್ರೀ ಬನ್ನಾರಿ ಅಮ್ಮನ ದೇವಸ್ಥಾನದ ಆವರಣದಲ್ಲಿ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಹೂವಿನ ಮಾಲೆ ಶಾಲನ್ನು ಹಾಕಿ ಸ್ವಾಗತಿಸಿದರು. ನಂತರ ಬಿಜೆಪಿ ಮುಖಂಡರಾದ ಬಳಗಟ್ಟ ಅಶೋಕ್ ರವರು ನೂತನವಾಗಿ ನಿರ್ಮಿಸಿರುವ ಕಮಲ ನಿವಾಸಕ್ಕೆ ಹಾಸನ ಮಾಜಿ ಶಾಸಕರಾದ ಸನ್ಮಾನ್ಯ ಶ್ರೀ ಪ್ರೀತಮ್ ಗೌಡರವರು ಬಿಜೆಪಿ ಮಂಡ್ಯ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಎನ್ಎಸ್ ಇಂದ್ರೇಶ್ ಹಾಗೂ ಕಾರ್ಯಕರ್ತರ ಜೊತೆ ಭೇಟಿ ನೀಡಿ ಶುಭ ಕೋರಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿ ಬೆಳಗಿನ ತಿಂಡಿ ಸವಿದು ಬಿಜೆಪಿ ಕಾರ್ಯಕರ್ತರ ಜೊತೆ ಚಹಾ ಕುಡಿದು ಮಾತನಾಡಿದರು. ಈ ಸಂದರ್ಭದಲ್ಲಿ ಮಹಿಳಾ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಮಂಗಳಾ ನವೀನ್ ಕುಮಾರ್, ತಾಲೂಕು ಅಧ್ಯಕ್ಷರಾದ ಧನಂಜಯ್, ಪುರಸಭೆ ಮಾಜಿ ಉಪಾಧ್ಯಕ್ಷ ಎಲ್ ಅಶೋಕ್, ಪಾಂಡವಪುರ ನಗರ ಅಧ್ಯಕ್ಷರಾದ Beerashettahalli N Somashekar, S N T Somashekar, Srinivas Nayak, Narasimhachari, Beerashettahalli Madhu, Somachari ಇನ್ನೂ ಹಲವು ಬಿಜೆಪಿ ಕಾರ್ಯಕರ್ತರು, ಮುಖಂಡರುಗಳು ಉಪಸ್ಥಿತರಿದ್ದರು.
ಪಾಂಡವಪುರ ಭಾಗದ ನಾಯಕರು, ನನ್ನ ಆತ್ಮೀಯರಾದಂಥ ಅಶೋಕ್ ಅವರ ಮನೆಗೆ ಭೇಟಿ ಕೊಡುವಂಥ ಸಂದರ್ಭ, ಕಳೆದ ತಿಂಗಳು ನಡೆದಂಥ ಅವರ ನೂತನ ಮನೆಯ ಗೃಹ ಪ್ರವೇಶ ಕಾರ್ಯಕ್ರಮಕ್ಕೆ ಕಾರ್ಯನಿಮಿತ್ತ ಬರಲಿಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ನಮ್ಮ ಭಾಗದ ಎಲ್ಲ ಮುಖಂಡರುಗಳು ಇಲ್ಲಿ ಉಪಹಾರಕ್ಕೆ ಅಂತೇಳಿ ಬಂದಿದ್ದೀವಿ, ಅವ್ರಿಗೆ ಹೊಸ ಮನೆಯಲ್ಲಿ ಶುಭಾಶಯಗಳನ್ನ ಕೋರೋದಕ್ಕೆ. ಉಳಿದಂತೆ ಸಂಘಟನಾತ್ಮಕವಾಗಿ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಮಂಡ್ಯದಲ್ಲಿ ಹೆಚ್ಚು ಕೆಲಸ ಆಗಬೇಕು ಅಂತ ಹೇಳಿ ಹೇಳಿ ಕಳೆದ ವಾರ ನಡೆದಂಥ ಸಭೆಯಲ್ಲಿ ಎಲ್ಲ ಕಾರ್ಯಕರ್ತರ ಅಪೇಕ್ಷೆಯಂತೆ ಕಾರ್ಯೋನ್ಮುಖರಾಗಿದ್ದಾರೆ. ನಮ್ಮ ಭಾರತೀಯ ಜನತಾ ಪಾರ್ಟಿಯ ಸಂಘಟನಾತ್ಮಕ ಸಭೆಗಳು ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ನಿನ್ನೆ ಮೈಸೂರು ನಗರ ಜಿಲ್ಲೆಯ ಒಂದು ವಿಧಾನಸಭಾ ಕ್ಷ ಕ್ಷೇತ್ರವಾರು ಸಂಘಟನಾ ಪರ್ವದ ಸಭೆ ಮುಂದುವರೆದಿದೆ. ಇವತ್ತು ಮೈಸೂರು ಗ್ರಾಮಾಂತರದ್ದು ಮೈಸೂರು ಜಿಲ್ಲಾ ಕಚೇರಿಯಲ್ಲಿ ಹತ್ತು ಗಂಟೆಯಿಂದ ಸಭೆ ಪ್ರಾರಂಭ ಆಗುತ್ತೆ. ಏಳು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಮೀಟಿಂಗನ್ನು ನಿರಂತರವಾಗಿ ಜಿಲ್ಲಾಧ್ಯಕ್ಷ ಸುಬ್ಬಣ್ಣ ಅವರ ನೇತೃತ್ವದಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರೊಂದಿಗೆ ನಾವೆಲ್ಲರೂ ಆಯೋಜನೆ ಮಾಡಿದ್ದೀವಿ.
ಸರ್, ನೀವು ಮೊನ್ನೆ ಕೊಟ್ಟಂತ ಹೇಳಿಕೆ ವಿಚಾರವಾಗಿ ಕುಮಾರಸ್ವಾಮಿ ರಾಧಾಮೋಹನ್ ದಾಸ್ ಅವ್ರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಈ ಈ ಮೈತ್ರಿಗೆ ಗೊಂದಲ ಆದಂತ ಹೇಳಿಕೆ ಕೊಡ್ತಾ ಇದ್ದಾರೆ ನಾರಾಯಣ್ ಗೌಡ್ರು, ಪ್ರೀತಮ್ ಗೌಡ್ರು. ಇದು ತೊಂದರೆ ಆಗ್ತಾ ಇದೆ ಅನ್ನುವಂಥ ನಿಟ್ಟಿನಲ್ಲಿ.
ನಾವು ಯಾವುದು ಗೊಂದಲದ ಹೇಳಿಕೆ ಕೊಡೋಕ್ಕೆ ಯಾರೂ ಕೂಡ ಪ್ರಯತ್ನ ಪಡಬಾರ್ದು. ಅದು ಪ್ರೀತಮ್ ಗೌಡ್ರನ್ನು ಒಳಗೊಂಡಂತೆ ಜನತಾದಳದ ಯುವ ಘಟಕದ ಅಧ್ಯಕ್ಷರಾದ ನಿಖಿಲ್ ಅವರು ಸೇರಿದಂತೆ ಯಾರೂ ಕೂಡ ಗೊಂದಲದ ಹೇಳಿಕೆ ಕೊಡಬಾರ್ದು ಅನ್ನೋಂಥದ್ದೇ ನಮ್ಮದು ರಿಕ್ವೆಸ್ಟ್ ಇರೋದು. ಅದಕ್ಕೆ ನಾವು ಬದ್ಧವಾಗಿದ್ದೀವಿ, ಅವರು ಬದ್ಧವಾಗಿದ್ದಾರೆ. ನಾರಾಯಣ್ ಗೌಡ್ರಾಗ್ಲಿ, ಪ್ರೀತಮ್ ಗೌಡ್ರಾಗ್ಲಿ, ನಿಖಿಲ್ ಕುಮಾರಸ್ವಾಮಿ ಆಗಲಿ ಯಾರೂ ಕೂಡ ಗೊಂದಲವನ್ನು ಮಾಡಬಾರ್ದು ಅನ್ನೋದು ನಮ್ಮ ಅಪೇಕ್ಷೆ ಇದೆ. ಹಾಗಾಗಿ ಯಾರು ಕೂಡ ಅದನ್ನ ಮಾತಾಡೋದಿಲ್ಲ ಅನ್ನೋಂಥದ್ದು ನನ್ನ ನಂಬಿಕೆ, ನನ್ನ ಸೇರಿದಂತೆ.
ಬಟ್ ನಿಮ್ಮ ನಿಮ್ಮ ಹೇಳಿಕೆ ಮೇಲೆ ಈ ರೀತಿಯಾದಂತ ಚರ್ಚೆಗಳು ನಡೀತಾ ಇರುವಂತದ್ದು ಸರ್.
ಅದು ಮಾಧ್ಯಮದ ಸ್ನೇಹಿತರು ನಾನು ಹೇಳಿದ್ದನ್ನ ಅವ್ರಿಗೆ ಮನವರಿಕೆ ಮಾಡೋಂಥ ಪ್ರಯತ್ನ ಮಾಡಿಕೊಟ್ಟಿದ್ರೆ, ಅದು ಒಂದು ವಾರ ಹತ್ತು ದಿನದ ಮುಂಚೆ ಅವರು ಹೇಳಿದಂಥ ಹೇಳಿಕೆಗೆ ನೀವುಗಳು ಮಹತ್ವ ಕೊಟ್ಟಿದ್ರೆ ಬಹುಶಃ ನಾನು ಹೇಳೋಕ್ಕಿಂತ ಮುಂಚೆನೇ ಈ ಒಂದು ಏನು ಚರ್ಚೆ ಆಗ್ತಿದೆ ಅದಕ್ಕೆ ಮಹತ್ವ ಬರ್ತಿತ್ತು. ನೀವುಗಳು ಪ್ರೀತಮ್ ಗೌಡ ಹೇಳಿದ ನಂತರ ಆ ವಿಚಾರವನ್ನ ಎತ್ಕೊಂಡಿರೋದ್ ಕಾರಣ ನನ್ನ ಹೇಳಿಕೆಯಿಂದ ಅಂತೇಳಿ ಅನ್ಸಿದೆ. ನಮ್ಮ ಕಾರ್ಯಕರ್ತರು ಅಲ್ಲ, ಕಾರಣ ಏನಿಲ್ಲ, ನಾವು ಬಹಿರಂಗವಾಗಿ ಮಾತಾಡಬಾರ್ದು ಅಂತ ಅವ್ರ ಅಪೇಕ್ಷೆ ಇದೆ, ಅವರು ಬಹಿರಂಗವಾಗಿ ಮಾತಾಡಬಾರ್ದು ಅಂತ ನಮ್ಮ ಕಾರ್ಯಕರ್ತರ ಅಪೇಕ್ಷೆ ಇದೆ.
ಯಾವ ಕಾರಣಕ್ಕೆ ಸರ್ ಈ ಥರ ಆಗಿದ್ದು?
ಹಾಗಾಗಿ ಈಗ ಅವ್ರಿಗೂ ಅರ್ಥ ಆಗಿದೆ, ನಮಗೂ ಅರ್ಥ ಆಗಿದೆ. ಎನ್ ಡಿ ಎ ನೇತೃತ್ವದಲ್ಲಿ ತೀರ್ಮಾನ ಆಗಂತ ಡೆಲ್ಲಿಲಿ ಯಾವುದೇ ಟಿಕೆಟ್ ವಿಚಾರನೂ ಮಾತಾಡಬಾರ್ದು, ಮುಖ್ಯಮಂತ್ರಿ ಯಾರು ಅನ್ನೋಂಥದ್ದು ಮಾತಾಡಬಾರ್ದು ಅನ್ನೋಂಥದ್ದು ಅವ್ರಿಗೂ ಮನವರಿಕೆ ಆಗಿದೆ, ನಮಗೂ ಗೊತ್ತಿತ್ತು. ನಾವು ಅವ್ರ ದಾರಿಲೇ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾದಂಥ ಗೊಂದಲ ಇಲ್ಲದಿರೋ ರೀತಿ ಅವರು ನಾವು ಒಟ್ಟಿಗೆ ಸಹಕಾರದಿಂದ ಮಾಡೋಂಥದ್ದು ಮಾಡ್ತೀವಿ.
ಅಂದ್ರೆ ಅವ್ರು ಮಾತಾಡಿದೀವಿ, ಅದಕ್ಕೆ ಮಾತಾಡಿದ್ವಿ
ಸರ್, ಹಾದಿ ಬೀದಿ ಚರ್ಚೆ ಬಿಟ್ಟು ಪಕ್ಷದ ವೇದಿಕೆಗೆ ಬಂದು ಚರ್ಚೆ ಮಾಡಿ ಅಂತ ಹೇಳ್ತಾರೆ. ಹಾದಿ ಬೀದಿ ಚರ್ಚೆ ಮಾಡಬೇಡಿ.
ಕರೆಕ್ಟ್. ಅಲ್ಲ, ಹಾದಿಲ್ ಬೀದಿಲ್ ಮಾತಾಡಿದ್ದಕ್ಕೆ ಕಾರ್ಯಕರ್ತರು ಮನ್ಸು ಬೇಜಾರಾಗಿದ್ದ ಕಾರಣ ಇವಾಗ ನಾವು ಮಾತಾಡಿದ ನಂತರ ಯಾರು ಮಾತಾಡಬಾರ್ದು ಅಂತೇಳಿ ಹೇಳಿ ಒಂದು ಮನಸ್ಥಿತಿ ಆಗ್ಬೇಕು ಅಂತೇಳಿ ಅಪೇಕ್ಷೆ ಪಟ್ಟಿದ್ದಾರೆ. ಅದಕ್ಕೆ ನಾವು ಕೂಡ ಬದ್ಧವಾಗಿರೋಂಥ ಕೆಲಸ ಮಾಡ್ತೀವಿ, ಅವರು ಬದ್ಧವಾಗಿರೋಂಥ ಕೆಲಸ ಮಾಡ್ತೀವಿ ಅಂತ ಮೊನ್ನೆ ಹೇಳಿದ್ದಾರೆ. ಸ್ವಾಗತ.
ಅಂದ್ರೆ ನಾವು.
ಒಳ್ಳೆ ದೃಷ್ಟಿಯಿಂದ ಹೇಳಿದ್ದಾರೆ ಅಲಯನ್ಸ್ ಇಂದು, ಹಂಗಾಗಿ ಅವರು ಫಾಲೋ ಮಾಡ್ತಿರೋದ್ರಿಂದ ನಮ್ಮ ಪಕ್ಷದ ವತಿಯಿಂದನೂ ಎಲ್ಲಾ ನಾಯಕರುಗಳು ಫಾಲೋ ಮಾಡಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ತೀನಿ.
ಅಂದ್ರೆ ನಿಖಿಲ್ ಹೇಳಿಕೆಯಿಂದಲೇ ಶುರುವಾಗಿದೆ ಸರ್ ಅಂತ.
ವೈಲೆಂಟ್ ಆಗಿದ್ದವ್ರು ಸೈಲೆಂಟ್ ಆಗ್ಬಿಟ್ರು ಅಂತ ಅಲ್ಲ, ಹಾದಿ ಬೀದಿಲಿ ಚರ್ಚೆ ಮಾಡಬಾರ್ದು ಅಂತ ಹೇಳಿದ್ಮೇಲೆ ಈಗ ಮತ್ತೆ ಚರ್ಚೆ ಆಗೋದು ಬೇಡ. ಹಾಗಾಗಿ ಅವರು ಆ ವಿಚಾರವನ್ನು ಅವರು ಬಹಳ ಆಗ್ರಹಪೂರ್ವಕವಾಗಿ ಹೇಳಿದ್ದಾರೆ. ಹಂಗಾಗಿ ಅವ್ರದ್ದು ಯೋಚನೆ ಸರಿ ಇರುತ್ತೆ. ಅವ್ರು ಹೇಳಿರೋ ಅಂಥದ್ದನ್ನು ಅವ್ರು ಫಾಲೋ ಮಾಡ್ತಿರೋದ್ರಿಂದ ನಾವು ಕೂಡ ಮೈತ್ರಿ ಧರ್ಮವನ್ನು ಪಾಲನೆ ಮಾಡಬೇಕು. ನಾವು ಮೈತ್ರಿ ಪರವಾಗಿರೋಂಥವ್ರು, ಯಾವುದೇ ಗೊಂದಲ ಆಗ್ಬಾರ್ದು ಅಂತಿರೋಂಥವ್ರು. ನಮ್ಮ ಉದ್ದೇಶನೂ ಅದೇ ಆಗಿದ್ರಿಂದ ಅವ್ರು ಹೇಳಿದ ಮಾತನ್ನ ಅವರು ಅನುಸರಿಸ್ಕೊಂಡು ನಾವು ಅನುಸರಿಸೋಂಥ ಕೆಲಸವನ್ನು ಮಾಡೋಣ. ಇದರಲ್ಲಿ ಯಾವುದು ತರ್ಕಗಳು ಹುಡ್ಕೋದು ಬೇಡ. ನಾನು ಸದಾ ಮೈತ್ರಿ ಪರವಾಗಿರ್ತೀನಿ. ಆದ್ರೆ ಮೈತ್ರಿಯ ರೀತಿ ರಿವಾಜುಗಳನ್ನ ತೀರ್ಮಾನ ಮಾಡೋದು ದೆಹಲಿಯ ನಾಯಕರುಗಳು. ಅದಕ್ಕೆಲ್ಲರೂ ಸಹಮತ ವ್ಯಕ್ತಪಡಿಸ್ಬೇಕು. ಅದಕ್ಕೆ ಪ್ರೀತಮ್ ಗೌಡನೂ ಹೊರತಾಗಿಲ್ಲ, ನಿಖಿಲ್ ಅವರು ಹೊರತಾಗಿಲ್ಲ. ಹಾಗಾಗಿ ಅವ್ರಿಗೆ ನಾನು ಧನ್ಯವಾದಗಳು ತಿಳಿಸ್ತೀನಿ. ಈ ಒಂದು ಉತ್ತಮವಾದ ಬೆಳವಣಿಗೆ ಕಾರ್ಯಕರ್ತರಲ್ಲಿ ಯಾವುದೇ ಗೊಂದಲ ಇಲ್ಲದಿರೋ ರೀತಿಯಲ್ಲಿ ಮಾಡೋದು.
ಅವ್ರು ಮಾತಾಡಿದ್ರೆ ನಾವು ಶುರು ಮಾಡ್ತೀವಿ ಅಂತ ಹೇಳ್ತಾ ಇದ್ರ ಸರ್ ನಿಮ್ದು ಹಂಗಾರೆ ಆ ಅರ್ಥದಲ್ಲಿ?
ಅಲ್ಲಪ್ಪ, ಪಾಪ ಅವ್ರಿಗೆ ಮಾತಿನಲ್ಲಿ ಕಾರ್ಯಕರ್ತರಿಗೆ ಉದ್ದೇಶ ಮಾತನಾಡ್ಬೇಕಾದ್ರೆ ಮಾತಾಡಿರೋದು ನಮ್ಮ ಕಾರ್ಯಕರ್ತರಿಗೆ ಗೊಂದಲ ಆಗಿತ್ತು, ಹಂಗಾಗಿ ಕ್ಲಾರಿಟಿ ಕೊಡಬೇಕಾಗಿತ್ತು. ಈಗ ಚರ್ಚೆ ಆಗೋದು ಬೇಡ, ವೇದಿಕೆಯಲ್ಲಿ ಚರ್ಚೆ ಆಗೋದು ಬೇಡ, ಒಂದು ನಾಲ್ಕು ಗೋಡೆ ಮಧ್ಯೆ ಕೊಠಡಿಲಿ ಚರ್ಚೆ ಮಾಡಬೇಕು ಅನ್ನೋ ಸಲಹೆ ಕೊಟ್ಟಿದ್ದಾರೆ. ಸಲಹೆ ಸರಿ ಇದೆ, ಆ ಸಲಹೆಯನ್ನು ಪಾಲಿಸೋಂಥ ಕೆಲಸವನ್ನು ನಾವು ಮಾಡ್ತೀವಿ, ಅವರು ಮಾಡ್ತೀವಿ.
ಅದು ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಕೂಡ ಇದಾಗುತ್ತೆ ಸರ್.
ಅಲ್ಲ, ನಮ್ಮ ಕಾರ್ಯಕರ್ತರು ಏನು ಹೇಳಿರ್ತಾರೆ ಅನ್ನೋಂಥದ್ದನ್ನ ಅವ್ರ ಕಾರ್ಯಕರ್ತರದನ್ನ ಒಟ್ಟಿಗೆ ಕೂತ್ ಮಾತಾಡ್ತೀವಿ.
ಹಾಂ,
ನಾವು ಆದಿಲ್ ಬೀದಿಲ್ ಮಾತಾಡೋದು ಬೇಡ ಅಂದಮೇಲೆ ನಾವು ಅದನ್ನ ಪಾಲನೆ ಮಾಡೋಕ್ಕಲ್ಲ. ಸಿ ಚಿಕ್ಕವರಿಂದನಾರಾಗ್ಲಿ ದೊಡ್ಡವರಿಂದನಾರಾಗ್ಲಿ ಒಳ್ಳೆ ರಚನಾತ್ಮಕ ಸಲಹೆ ಬಂದ್ರೆ ಅಲಯನ್ಸಿಗೆ ಅದನ್ನ ತಗೊಳಕ್ ಸಿದ್ಧ. ಆದ್ರೆ ಇಬ್ರು ಎರಡು ಕಡೆ ಪಾಲಿಸ್ಬೇಕು. ಈಗ ಎರಡು ಕಡೆ ಪಾಲಿಸೋಕ್ಕೆ ನಿಯಮಗಳನ್ನ ಅವರೇ ಹಾಕಿರೋದ್ರಿಂದ ಆ ನಿಯಮನ ಫಾಲೋ ಮಾಡೋಣ, ಎಲ್ಲ ಒಟ್ಟಾಗಿ ಹೋಗೋಣ. ಯಾರು ನಿನ್ ಸೋತವ್ರಿಗೆ ಟಿಕೆಟ್ ಕೊಡ್ತಾರೋ ಗೆದ್ದವ್ರಿಗೆ ಟಿಕೆಟ್ ಕೊಡ್ತಾರೋ ಇವ್ರಿವ್ರೇ ತೀರ್ಮಾನ ಮಾಡೋದು ಬೇಡ ಅನ್ನೋದು ಅಷ್ಟೇ ಆಗಿತ್ತು. ಗೆಲುವು ಮಾನದಂಡ ಅನ್ನೋದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಮಾಡಬೇಕು ಅನ್ನೋದು ಅಷ್ಟೇ ಕಾರ್ಯಕರ್ತರ ಉದ್ದೇಶ. ಟಿ ಪಿ ಜೆಡ್ ಪಿ ಆಗಲಿ, ಎಮ್ ಎಲ್ ಎ ಆಗಲಿ, ಎಂ ಪಿ ಆಗಲಿ, ಆ ನಿಟ್ಟಿನಲ್ಲಿ ಅವರು ಸಹಮತ ವ್ಯಕ್ತಪಡಿಸಿರೋದ್ರಿಂದ ನಾನು ಅವ್ರ ಮಾತಿಗೆ ನಾನು ಸಹಮತವನ್ನು ವ್ಯಕ್ತಪಡಿಸ್ತಾ ಮುಂದೆ ಕೆಲಸ ಮಾಡ್ಕೊಂಡು ಹೋಗೋಣ ಅಂತೇಳಿ
ಪ್ರೀತಮ್ ಗೌಡ್ರು ಮಾತಾಡಬಾರ್ದು ಅಂತ ಸೂಚನೆ ಬಂದಿದೆಯಾ ಅಂತ ಸರ್?
ಈಗ ಮಾತಾಡ್ತಿದ್ದೀನಲ್ಲ.
ಮೈತ್ರಿ ಬಗ್ಗೆ ಮಾತಾಡಬಾರ್ದು.
ಮೈತ್ರಿ ಗಟ್ಟಿಯಾಗಿ ಹೋಗ್ಬೇಕು, ಅವ್ರು ಹೇಳ್ದಂಗೆ ಆದಿ ಬೀದಿಲಿ ಮಾತಾಡ್ಬಾರ್ದು ಅಂತಾನೆ ಹೇಳ್ತಿದ್ದೀನಿ. ಅದ್ರಲ್ಲೇನು ಮುಲಾಜೇನಿಲ್ಲ. ನಾವು ನೋಡಿ, ನೀವು ಪ್ರವೋಕ್ ಮಾಡಿದ್ರಿ ಅಂತ ಪ್ರವೋಕ್ ಆಗಕ್ಕೆ ಇದು ಪ್ರೀತಮ್ ಗೌಡ, ಬೇರೆಯವರಲ್ಲ. ಮತ್ತೆ ವಿಚಾರವನ್ನು ಮಂಡಿಸ್ದೆ ಸೈಲೆಂಟ್ ಆಗಕ್ಕೆ ಬೇರೆ ಯಾರು ಅಲ್ಲ ನಾನು. ಹಾಗಾಗಿ ಯಾಕೆ ಈ ಗೊಂದಲವನ್ನು ಮಾಡ್ತಿದ್ದೀರಿ ಅಂತ ಹೇಳಿ ಹೇಳಿ
ಅಲ್ಲ ಸರ್, ನಾವು ಪ್ರವೋಕ್ ಮಾಡ್ತಾ ಇಲ್ಲ ಸರ್, ನಿಮ್ಮ ನಿಮ್ಮ ಮಾತು.
ಅಗತ್ಯ ಇದ್ದಾಗ ಮಾತ್.
ಉತ್ತಮವಾದ ಬೆಳವಣಿಗೆ. ನಾನು ವ್ಯಕ್ತಿಗತವಾಗಿ ನನ್ನ ಬಗ್ಗೆ ಏನೇ ಮಾತನಾಡಿದ್ರು ವಿಚಾರವಾಗಿ ಸಹಮತ ಬಂದಿರೋದು ಖುಷಿ ತರಂತ ವಿಚಾರ. ಯಾಕಂದ್ರೆ ಕಾರ್ಯಕರ್ತರಿಗೋಸ್ಕರ ಒಬ್ರ್ಯಾರು ನಿಷ್ಠುರ ಆಗ್ಲೇಬೇಕು. ನಾನು ಕಾರ್ಯಕರ್ತರಿಗೋಸ್ಕರ ಪ್ರೀತಮ್ ಗೌಡ ನಿಷ್ಠುರ ಆಗಕ್ಕೆ ತಯಾರಿದ್ದೀನಿ. ಆದ್ರೆ ಅಂತಿಮವಾಗಿ ರಿಸಲ್ಟ್ ಕಾರ್ಯಕರ್ತರ ಪರವಾಗಿ ಪಕ್ಷದ ಬೆಳವಣಿಗೆ ಪೂರಕವಾಗಿದ್ದರೆ ಅದಕ್ಕಿಂತ ಸಾರ್ಥಕತೆ ಏನು? ನಮಗೆ ಪಕ್ಷದಲ್ಲಿ ಹೇಳ್ಕೊಟ್ಟಿರೋದು ವ್ಯಕ್ತಿಗಿಂತ ದೇಶ ದೊಡ್ಡದು, ಪಕ್ಷಕ್ಕಿಂತ ದೇಶ ದೊಡ್ಡದು ಅಂತ ಹೇಳ್ಕೊಟ್ಟಿದ್ದಾರೆ. ಹಂಗಾಗಿ ವ್ಯಕ್ತಿಗಿಂತ ಪಕ್ಷನೂ ದೊಡ್ಡದು, ಪಕ್ಷಕ್ಕಿಂತ ದೇಶನೂ ದೊಡ್ಡದು. ನಮ್ಮ ಧ್ಯೇಯ ಇರೋಂಥದ್ದು ಪಕ್ಷ ಬೆಳೆಸ್ಬೇಕು ಅಂತದ್ದು. ಹಾಗಾಗಿ ಪ್ರೀತಮ್ ಗೌಡ ಒಬ್ಬನಿಂದ ಏನೂ ಆಗಂಥದ್ದಲ್ಲ, ಪಕ್ಷದ ಕಾರ್ಯಕರ್ತರಿಗೆ ಪಕ್ಷ ಒಳ್ಳೇದಾಗ್ಬೇಕಷ್ಟೆ.
ಲೋಕಲ್ ಎಲೆಕ್ಷನ್ ಯಾವ ರೀತಿ ಹೋಗ್ತೀರಿ ಸರ್ ಈ ಭಾಗ, ಮೈಸೂರು ಭಾಗದಲ್ಲಿ?
ಅದನ್ನೇ ನಾಲ್ಕು ಗೋಡೆ ಮಧ್ಯೆ ಅವ್ರ ಸಲಹೆಯನ್ನು ನಾವು ತಗೊಂಡ್ಬಿಟ್ಟಿದೀವಲ್ಲ, ಅವರು ಯಾವಲ್ಲಿ ತನಕ ನಮಗೆ ಪ್ರೀತಿ ತೋರಿಸ್ತಾ ಇದ್ದಾರೆ, ಆ ಪ್ರೀತಿನ ನಮ್ಮ ಕಾರ್ಯಕರ್ತರು ಉಳಿಸ್ಕೊಳ್ತಾರೆ, ಅದ್ರಲ್ಲಿ ಯಾವುದು ಗೊಂದಲ ಇಲ್ಲ.
ಹಾಂ
Yes sir, thank you.
Thank you.
Sir, Yathindra ಸಿದ್ದರಾಮಯ್ಯನವರು ಸರ್ಕಾರದ ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ ಅನ್ನೋದು ಒಂದಷ್ಟು ಆರೋಪಗಳಿದಾವೆ.
ನಾನು ಸಂಘಟನೆಯ ವ್ಯಕ್ತಿ, ಹಾಸನ ಕ್ಷೇತ್ರದ ಜನ ನನಗೆ ಐದು ವರ್ಷಗಳ ಕಾಲ ಬೇರೆಯವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಹಾಂ ಹಾಂ.
ನಾನು ಸಂಘಟನೆ ವಿಚಾರವಾಗಿ, ಪಾರ್ಟಿ ಕಟ್ಟೋದ್ರ ವಿಚಾರವಾಗಿ ಮಾತ್ರ ಈಗ ಮಾತನಾಡೋಂಥದ್ದು. ನಮ್ಮ ಶಾಸಕರು, ವಿರೋಧ ಪಕ್ಷದ ನಾಯಕರುಗಳು ಸರ್ಕಾರದ ನಡೆ, ಅವ್ರದ್ದು ಏನು ಸಮಸ್ಯೆ ಇದೆ ಅದ್ರ ಬಗ್ಗೆ ಮಾತನಾಡ್ತಾರೆ. ಪಕ್ಷ ಸಂಘಟನೆ ಬಗ್ಗೆ ಪ್ರೀತಮ್ ಗೌಡಂಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಆ ಕೆಲಸವನ್ನು ನಿಷ್ಠೂರವಾಗಿ ಕಾರ್ಯಕರ್ತರ ಪರವಾಗಿ ಮಾಡೋ ಅಂಥದ್ದನ್ನು ಮಾಡ್ತೀನಿ.
ರಾಜ್ಯಾಧ್ಯಕ್ಷ ಬದಲಾವಣೆ ಆಗುತ್ತೆ ಸರ್, ಆ ಚರ್ಚೆ ಕೂಡ ಇದೆ.
ರಾಜ್ಯಾಧ್ಯಕ್ಷರು ಎರಡು ಸಾವಿರದ ಇಪ್ಪತ್ತ ಎಂಟರ ತನಕ ಅವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ಗಟ್ಟಿಯಾಗಿ ಚುನಾವಣೆಯನ್ನು ಮಾಡುತ್ತೆ. ಟಿ ಪಿ ಝೆಡ್ ಪಿಯಲ್ಲೂ ಗಮನಾರ್ಹ ಸಾಧನೆಯನ್ನು ಮಾಡ್ತೀವಿ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನೂರಿಪ್ಪತ್ತಕ್ಕೂ ಹೆಚ್ಚು ಸ್ಥಾನಗಳನ್ನು ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಗಳಿಸುತ್ತೆ, ಯಾವುದೇ ಅನುಮಾನ ಬೇಡ.
ಪದೇ ಪದೇ ಚರ್ಚೆ ಆಗುತ್ತಲ್ಲ ಸರ್ ಅಧ್ಯಕ್ಷರ ಬಗ್ಗೆ.
ಚರ್ಚೆ ಯಾರು ಪ್ರಬಲ ವ್ಯಕ್ತಿಗಳಿರ್ತಾರೆ ಅವ್ರ ಬಗ್ಗೆ ಚರ್ಚೆ ಆಗೋಂಥದ್ದು ಸಹಜ. ಯಾರು ಒಬ್ರು ಸ್ಟೇಟ್ಮೆಂಟ್ ಕೊಟ್ಟರೆ ಚರ್ಚೆ ಆಗುತ್ತೆ ಅಂದರೆ ಅವ್ರಿಗೆ ಶಕ್ತಿ ಇದೆ ಅಂತ, ಯಾರ್ದಾರು ಒಬ್ರು ವಿಚಾರ ಮಾತಾಡ್ತಿದ್ದಾರೆ ಅಂದರೆ ಅವ್ರಿಗೆ ತುಂಬ ಶಕ್ತಿ ಇದೆ ಅಂತ. ವಿಜಯೇಂದ್ರ ಅವ್ರಿಗೆ ಅವರ ತಂದೆಯವರ ಯಡಿಯೂರಪ್ಪ ಸಾಹೇಬ್ರ ಆಶೀರ್ವಾದ ಇದೆ, ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದ ಇದೆ, ಜನಸಾಮಾನ್ಯರು ಕಾರ್ಯಕರ್ತರ ಬಲ ಇದೆ. ಹಂಗಾಗಿ ಅವ್ರ ವಿಚಾರ ಪದೇ ಪದೇ ಚರ್ಚೆಗೆ ಬರುತ್ತೆ. ಅದ್ರ ಬಗ್ಗೆ ನಾವು ಯಾವುದು ನೆಗೆಟಿವ್ ಆಗಿ ತಗೊಳ್ಳೋದು ಬೇಡ. ಅವರು ನಮ್ಮ ಒಬ್ಬರು ಕ್ರಿಯಾಶೀಲ ಅಧ್ಯಕ್ಷರಿದ್ದಾರೆ ಮತ್ತು ಕಾರ್ಯಕರ್ತರು ಮತ್ತು ಜನಸಾಮಾನ್ಯರು, ಅದರಲ್ಲೂ ಮುಖ್ಯವಾಗಿ ಯುವಕರು ಪ್ರೀತಿ ಮಾಡುವಂಥ ಒಬ್ಬ ಜನನಾಯಕ. ಹಾಗಾಗಿ ಅವ್ರ ಬಗ್ಗೆ ಚರ್ಚೆ ನಡೀತಾ ಇರುತ್ತೆ. ಅದು ಪಾಸಿಟಿವ್ ಆಗಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಬಿಜೆಪಿ ಪ್ರಥಮ ಬಾರಿಗೆ ತನ್ನ ಸ್ವಂತ ಬಲದಲ್ಲಿ ನೂರ ಇಪ್ಪತ್ತರಿಂದ ನೂರ ಮೂವತ್ತು ಸ್ಥಾನ ಗಳಿಸೋದಕ್ಕೆ ಅವರು ಒಂದು ಕಾಯಕಲ್ಪವನ್ನು ಮಾಡಿದ್ದಾರೆ. ಅದನ್ನ ನೆರವೇರಿಸೋದಕ್ಕೆ ಕಾರ್ಯಕರ್ತರೆಲ್ಲ ನಾವು ಬದ್ಧವಾಗಿದ್ದೀವಿ.
ಅಂದ್ರೆ ಜೆ ಡಿ ಎಸ್ ಜೊತೆಗೂಡಿ ಆ ಗುರಿ ಮುಟ್ತೀರಾ ಸರ್, ಏನು ಅಂತ ಸರ್?
ಜೆ ಡಿ ಎಸ್ ಜೊತೆಗೂಡಿ ನೂರ ಎಪ್ಪತ್ತು ನೂರ ಎಂಬತ್ತು ಸ್ಥಾನ ಗೆಲ್ಲಬೇಕು ಅನ್ನೋಂಥದ್ದೇ ಎನ್ ಡಿ ಎ ಅಲಯನ್ಸನ್ನ ಒಂದು ಧ್ಯೇಯ, ಅದನ್ನು ಸಾಧಿಸ್ತೀವಿ.
ಹಾಂ.
ಕೈ ಹಾಕ್ಬಿಟ್ರೆ ಕೈ ಹಿಡಿದ್ರ ವಾ.
<laughs>